ಕಳೆದ ಚುನಾವಣೆಯಲ್ಲಿ ಕೇವಲ 2,500 ಮತಗಳ ಅಂತರದಲ್ಲಿ ರೇವಣ್ಣ ಅಲ್ಲಿ ಗೆಲುವನ್ನು ಎಸ್ ಪಟೇಲ್ ನುಗ್ಗಿ ಹೊಡೆದಿದ್ರೆ ಖಂಡಿತವಾಗ್ಲೂ ಚುನಾವಣೆಯನ್ನು ಸುಲಭವಾಗಿ ಗೆಲ್ಲಬಹುದು. ಅನಿವಾರ್ಯವಾಗಿ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆಯನ್ನ ಮಾಡಬೇಕು. ಕೂಡ ನೆಲೆ ನಿಲ್ಲಿಲ್ಲ ನಿಖಿಲ್ ಕುಮಾರಸ್ವಾಮಿ ಅವರು. ಅಲ್ಲಿಂದ ಮತ್ತೆ ಯಾವ್ದಪ್ಪ ಕ್ಷೇತ್ರ, ಎಲ್ಲಿ ನಿಂತ್ರೆ 2028ರ ಚುನಾವಣೆಯನ್ನ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ತಾರೆ ಅಂತ ಅಪ್ಪ ಮಕ್ಕಳು ಮನೆಯಲ್ಲಿ ಕೂತ್ಕೊಂಡು ಸ್ಕೆಚ್ ಹಾಕ್ಲಿಕ್ಕೆ ಆರಂಭಿಸಿದ್ರು. ಯಾವ ಕ್ಷೇತ್ರ ಉತ್ತಮ? ಯಶವಂತಪುರಕ್ಕೆ ಹೋದ್ರೆ ಗೆಲ್ಬೋದಾ? ಯಶವಂತಪುರದಲ್ಲಿ ಗೆಲ್ತಾರಾ? ಅದು ಒಂದು ಪ್ರಯೋಗವನ್ನ ಮಾಡಲಿಕ್ಕೆ ತಯಾರಿಯನ್ನು ನಡೆಸಿದ್ರು. ಆದರೆ ಅಲ್ಲಿ ಯಾವುದೇ ಕಾರಣಕ್ಕೂ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ಲಲ್ಲ ಅನ್ನೋ ಮುನ್ಸೂಚನೆ ಸಿಕ್ಕಿದ ತಕ್ಷಣ ಕೈ ಬಿಟ್ಟರು. ಎಷ್ಟು ಸರಿ ಸೋಲಿಸ್ತೀರ ನನ್ನ? ಪದೇ ಪದೇ ನೀವು ಪ್ರಯೋಗವನ್ನ ಮಾಡಿ ಕರ್ಕೊಂಡೋಗಿ ನಿಲ್ಲಿಸಿ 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 ಎಲ್ಲೇ ಸೋಲಿಸ್ತೀರ ನನ್ನ? 3 ಸರಿ ಸೋತಾಗಿದೆ, ಹ್ಯಾಟ್ರಿಕ್ ಸೋಲು ನನಗೆ. ನಾಲ್ಕನೇದಾದ್ರೂ ನಾನು ಗೆಲ್ಲೇಬೇಕು, ಗೆಲ್ಲೋ ಕ್ಷೇತ್ರವನ್ನು ಹುಡುಕಿ ಅನ್ನೋ ಪಟ್ಟನ್ನ ಹಠವನ್ನ ನಿಖಿಲ್ ಕುಮಾರಸ್ವಾಮಿ ಅವರು ಹಿಡಿದವರು ಅಂತ ಹೇಳಲಾಗ್ತಾ ಇದೆ. ಸೊ ಅಂತಿಮವಾಗಿ ಏನು ಅನಿತಾ ಕುಮಾರಸ್ವಾಮಿ ಅವರಿದ್ದಾರೆ, ಅನಿತಾ ಕುಮಾರಸ್ವಾಮಿ ಅವರ ಕಣ್ಣಿಗೆ ಬಿದ್ದದ್ದು ಅಂದ್ರೆ ಅದು ಹಾಸನದ ಹೊಳೆ ನರಸೀಪುರ ಕ್ಷೇತ್ರ. ಈ ಹೊಳೆ ನರಸೀಪುರ ಕ್ಷೇತ್ರ ಇದೆಯಲ್ಲ, ಇದೊಂದು ರೀತಿ JDSನ ಹಿಡಿತದಲ್ಲಿದ್ದಂಥ ಕ್ಷೇತ್ರ. ಸಂಪೂರ್ಣವಾಗಿ JDS voters ಎಲ್ಲಿದ್ರು ಅವರೆಲ್ಲರನ್ನು ತೆಗೆದು ಒಂದು ತನ್ನ ಕ್ಷೇತ್ರಕ್ಕೆ ಸೇರಿಸ್ಕೊಂಡಂಥ ಕ್ಷೇತ್ರ. ಈ ಒಂದು ಹಳ್ಳಿ ಮೈಸೂರು ಹೋಬಳಿ ಹೊಳೆ ನರಸೀಪುರ ಕ್ಷೇತ್ರದಲ್ಲಿ ಇದ್ದಾಗ ದೇವೇಗೌಡರು ಮತ್ತು ಅವರ ಮಕ್ಕಳಿಗೆ ಗೆಲುವು ಅಷ್ಟು ಸುಲಭ ಇರಲಿಲ್ಲ. ಹೊಳೆ ನರಸೀಪುರದಲ್ಲಿ ಅಷ್ಟು ಸುಲಭ ಇರಲಿಲ್ಲ. ಆ ಕಾರಣಕ್ಕೇನೆ ಕ್ಷೇತ್ರ ಮರುವಿಂಗಡಣೆಯಾದಾಗ ದೇವೇಗೌಡರು ಏನು ಸದಸ್ಯರಾಗಿರ್ತಾರಲ್ಲ, ಅಲ್ಲಿ ಮೆಂಬರ್ ಆಗಿರ್ತಾರಲ್ಲ ಸಮಿತಿಯಲ್ಲಿ, ಆ ಮೆಂಬರ್ ಆಗಿದ್ದಾಗ ಹಳ್ಳಿ ಮೈಸೂರನ್ನ ಬೈಫರ್ಕೇಟ್ ಮಾಡ್ತಾರೆ ಹೊಳೆನರಸೀಪುರದಿಂದ. ಹೊಳೆನರಸೀಪುರದಲ್ಲಿದ್ದಂಥ ಹಳ್ಳಿ ಮೈಸೂರನ್ನ ತೆಗೆದು ಅರ್ಕಲ್ಗೂಡಿಗೆ ಸೇರಿಸ್ತಾರೆ. ಹಾಸನ ತಾಲೂಕಲ್ಲಿದ್ದಂಥ ಶಾಂತಿಗ್ರಾಮ ಹೋಬಳಿಯನ್ನ ತಂದು ಹೊಳೆನರಸೀಪುರಕ್ಕೆ ಸೇರಿಸ್ತಾರೆ. ದುದ್ದ ಹೋಬಳಿಯನ್ನ, ಗಂಡಸಿ ಕ್ಷೇತ್ರದಲ್ಲಿದ್ದಂಥ ದುದ್ದ ಹೋಬಳಿಯನ್ನ ತಂದು ಹೊಳೆನರಸೀಪುರಕ್ಕೆ ಸೇರಿಸಿ ಗಂಡಸಿ ಕ್ಷೇತ್ರವನ್ನು ಹೊಡೆದಾಕ್ತಾರೆ. ಬಿ ಶಿವರಾಮ್ ಅವ್ರನ್ನ ಯಾವಾಗ ಸೋಲಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಇವ್ರ ಕೈಲಿ ಅನ್ನೋ ರೀತಿ 4 ಬಾರಿ ಸತತವಾಗಿ ಬಿ ಶಿವರಾಮ್ ಗೆಲುವನ್ನ ಕಾಣ್ತಾರೋ ಆಗ ಆ ಕ್ಷೇತ್ರವನ್ನೇ ಬೈಫರ್ಕೇಟ್ ಮಾಡ್ತಾರೆ, ಆ ಕ್ಷೇತ್ರವೇ ಇಲ್ದಂಗೆ ಮಾಡ್ತಾರೆ, ಆ ಕ್ಷೇತ್ರವನ್ನೇ ಇಲ್ದಂಗೆ ಮಾಡ್ತಾರೆ. ಬಿ ಶಿವರಾಮ್ ಅವರಿಗೆ ಕ್ಷೇತ್ರ ಇಲ್ದಂಗೆ ಮಾಡಿದಂಥ ಕೀರ್ತಿ ದೇವೇಗೌಡರಿಗೆ ಸಲ್ಲುತ್ತೆ. ಹಾಗಾಗಿ ಈಗ ಹೊಳೆ ನರಸೀಪುರ ಇದೆಯಲ್ಲ, ಸಂಪೂರ್ಣವಾಗಿ ಒಂದು ರೀತಿ JDS belt ಮಾಡಿಬಿಡ್ತಾರೆ. ಹಾಗಾಗಿ ಅಲ್ಲಿಂದ ಇಲ್ಲಿ ತನಕ ರೇವಣ್ಣ ಸುಲಭವಾಗಿ ಗೆಲ್ತಾ ಬಂದರು. ಆದರೆ ಈಗ ಅದು ಅಷ್ಟು ಸುಲಭವಾಗಿದೆಯಾ ಅಂದರೆ ಖಂಡಿತ ಇಲ್ಲ. ಖಂಡಿತವಾಗಲೂ ಕೂಡ ಹೊಳೆ ನರಸೀಪುರ ಗೆಲ್ಲೋದು ಅಷ್ಟು ಸುಲಭ ಅಲ್ಲ ಈಗ JDS. ಕಾರಣ ನೋಡಿ, ಕಳೆದ ಚುನಾವಣೆಯಲ್ಲಿ ಕೇವಲ 2,500 ಮತಗಳ ಅಂತರದಲ್ಲಿ ರೇವಣ್ಣ ಅಲ್ಲಿ ಗೆಲುವನ್ನು ಸಾಧಿಸ್ತಾರೆ. ಕೇವಲ 2,500. ಏನಾದರೂ ಒಂದು ವೇಳೆ ಶ್ರೇಯಸ್ ಪಟೇಲ್ ನುಗ್ಗಿ ಹೊಡೆದಿದ್ರೆ ಖಂಡಿತವಾಗ್ಲೂ ಚುನಾವಣೆಯನ್ನು ಸುಲಭವಾಗಿ ಗೆಲ್ಬೋದಿತ್ತು. ಅದಾದ ನಂತರ ಪ್ರಜ್ವಲ್ ರೇವಣ್ಣ ಇದ್ದಾನೆ, ಪ್ರಜ್ವಲ್ ರೇವಣ್ಣ ಹಗರಣ ಹೊರಗಡೆ ಬಂತು. 2,000 ಹೆಣ್ಣು ಮಕ್ಕಳ ಜೀವನವನ್ನು ನರಕಕ್ಕೆ ತಳ್ಳಿದ್ದು ಇದೇ ದೇವೇಗೌಡರ ಮೊಮ್ಮಗ ಪ್ರಜ್ವಲ್ ರೇವಣ್ಣ.
ಸೊ ಹಾಗಾಗಿ ಹೊಳೆ ನರಸೀಪುರದಲ್ಲಿ ರೇವಣ್ಣ ಅಂಡ್ ಫ್ಯಾಮಿಲಿ ಯಾವುದೇ ಮುಖ ನಿಲ್ಲಿ, ರೇವಣ್ಣನ ಫ್ಯಾಮಿಲಿ ಇದೆಯಲ್ಲ, ಕುಟುಂಬ ಇದೆಯಲ್ಲ, ಅಲ್ಲಿ ಯಾರೇ ಸ್ಪರ್ಧೆಯನ್ನು ಮಾಡಿದ್ರು ಈ ಸರಿ ಈ ನಾಯ ಸೋಲು ಕಟ್ಟಿಟ್ಟ ಬುತ್ತಿ. ಆ ಕಾರಣಕ್ಕೆ ಅಲ್ಲಿಗೆ ಒಂದು ಹೊಸ ಮುಖ ಬೇಕು JDS ಇಂದ. ಅಲ್ಲಿ ಗೆಲ್ಲಬೇಕು ಅಂದರೆ ಅಲ್ಲಿಗೆ ಒಂದು ಹೊಸ ಮುಖವನ್ನು ಇಂಟ್ರೊಡ್ಯೂಸ್ ಮಾಡಬೇಕು, ಪರಿಚಯ ಮಾಡಿಕೊಡ್ಬೇಕಾಗ್ತದೆ. ಸೊ ಆ ಕಾರಣಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಅಲ್ಲಿ ನಿಲ್ಲಿಸಿದ್ರೆ ಸುಲಭವಾಗಿ ಗೆಲ್ತಾರೆ. ನಿಖಿಲ್ ಕುಮಾರಸ್ವಾಮಿ ಅಲ್ಲಿಗೆ ಹೋದ್ರೆ ಈ ಎಲ್ಲ ಇದರಿಂದ ಹೊರಗಡೆ ಬರ್ಬೋದು ಅಂತ ಯೋಚನೆ ಮಾಡಿದಂಥ ದೇವೇಗೌಡರು ಕೂಡ ನಿಖಿಲ್ ಕುಮಾರಸ್ವಾಮಿಯನ್ನ ಹೊಳೆ ನರಸೀಪುರಕ್ಕೆ ಕರ್ಕೊಂಡ್ಬಂದು ನಿಲ್ಲಿಸ್ತಕ್ಕಂಥ ಯೋಚನೆಯನ್ನ ಮಾಡಿದ್ದಾರೆ. ನಾನಿದ್ದಂಥ ಕ್ಷೇತ್ರ, ನಾನು ಸ್ಪರ್ಧೆಯನ್ನ ಮಾಡಿ ಗೆದ್ದಂಥ ಕ್ಷೇತ್ರ, ಆ ಕ್ಷೇತ್ರ ಯಾವುದೇ ಕಾರಣಕ್ಕೂ ನಮ್ಮ ಕೈ ಬಿಟ್ಟು ಹೋಗ್ಬಾರ್ದು, ನಮ್ಮ ಕೈ ಬಿಟ್ಟು ಹೋಗ್ಬಾರ್ದು. ಸೊ ನಮ್ಮ ಕೈ ಬಿಟ್ಟು ಹೋಗ್ಬಾರ್ದು ಅಂದ್ರೆ ಅನಿವಾರ್ಯವಾಗಿ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆಯನ್ನ ಮಾಡಬೇಕು. ರೇವಣ್ಣ ಸ್ಪರ್ಧಿಸಿದ್ರೆ ಯಾವುದೇ ಕಾರಣಕ್ಕೂ 2028ರ ಚುನಾವಣೆಯಲ್ಲಿ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. 2028 ಯಾಕೆ, ಒಂದ್ ವೇಳೆ ಏನಾದರೂ ಈಗಲೇ ಚುನಾವಣೆ ನಡೆದ್ರು ಕೂಡ, ಈವನ್ ಟುಡೇ ಇವತ್ತೇ ಚುನಾವಣೆ ನಡೆದ್ರು ಕೂಡ ರೇವಣ್ಣ ಹೀನಾಯವಾಗಿ ಸೋಲ್ತಾರೆ ಅಲ್ಲಿ. ರೇವಣ್ಣ ಹೀನಾಯವಾಗಿ ಸೋಲ್ತಾರೆ ಹೊಳೆನರಸೀಪುರದಲ್ಲಿ ಅಂತ ಹೇಳ್ತಾ ಇದೆ ಸಮೀಕ್ಷೆ. ಸೊ ಆ ಕಾರಣಕ್ಕೇನೆ ಏನು ಇಂಟೆಲಿಜೆನ್ಸಿ ವರದಿ ಬರುತ್ತೆ, ಆ ವರದಿಯನ್ನೇ ಆಧರಿಸಿ ದೇವೇಗೌಡರು ಕೂಡ ಅನಿತಾ ಕುಮಾರಸ್ವಾಮಿ ಮಾತಿಗೆ ಸಮ್ಮತಿಯನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಆ ಕಾರಣಕ್ಕೆ ಕುಮಾರಸ್ವಾಮಿ ಅವರು ಇದ್ದಿದ್ದಾಗೆ ಹಾಸನಕ್ಕೆ ಬರ್ಲಿಕ್ಕೆ ಆರಂಭಿಸಿದ್ರು. ಇಲ್ಲಾಂದ್ರೆ ಹಾಸನಕ್ಕೆ ಕಾಲಿಟ್ಲಿಕ್ಕೂ ಆಗ್ತಿರ್ಲಿಲ್ಲ ಕುಮಾರಸ್ವಾಮಿ ಅವ್ರ ಕೈಲಿ. ಹಾಸನಕ್ಕೆ ಕಾಲು ಕೂಡ ಇಡ್ತಿರ್ಲಿಲ್ಲ, ರೇವಣ್ಣ ಬಿಡ್ತಿರ್ಲಿಲ್ಲ ಕುಮಾರಸ್ವಾಮಿಯನ್ನ. ಹಾಸನ ರಾಜಕಾರಣದಲ್ಲಿ ಯಾವತ್ತೂ ಬಿಟ್ಕೊಂಡವರಲ್ಲ ರೇವಣ್ಣ. ಇತ್ತೀಚೆಗೆ ಕುಮಾರಸ್ವಾಮಿ ಆಗಾಗ ಹಾಸನಕ್ಕೆ ಬಂದು ಹೋಗ್ತಾ ಇದ್ದಾರೆ. ಮೊನ್ನೆ ನಿಖಿಲ್ ಕುಮಾರಸ್ವಾಮಿ ಅವರು ಹಾಸನಕ್ಕೆ ಬಂದು ಅರಕಲಗೂಡಿನ ಎ ಮಂಜು ಅವ್ರನ್ನ ಭೇಟಿ ಆಗ್ತಾರೆ. ಎ ಮಂಜು ಅವ್ರನ್ನ ಭೇಟಿಯಾಗಿ ಮಾತುಕತೆಯನ್ನು ನಡೆಸ್ತಾರೆ, ಅವ್ರ ಜೊತೆ ಮಾತನಾಡ್ತಾರೆ ಕೂತು. ಕಾರಣ ಏನಂದ್ರೆ, ಹೊಳೆನರಸೀಪುರದಿಂದ ನಾನು ಸ್ಪರ್ಧೆಯನ್ನ ಮಾಡಿದ್ರೆ ನೀವೆಲ್ಲ ಸಹಾಯವನ್ನ ಮಾಡ್ತೀರಾ, ಸಹಕಾರವನ್ನ ನೀಡ್ತೀರಾ, ನನ್ನನ್ನು ನಾನು ಗೆಲ್ಬಹುದಾ ಅನ್ನೋ ವಿಚಾರವನ್ನ ಎ ಮಂಜು ಅವ್ರ ಜೊತೆ ಚರ್ಚೆ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಬಹುತೇಕ 2028ರ ಚುನಾವಣೆಗೆ ನಿಖಿಲ್ ಕುಮಾರಸ್ವಾಮಿ ಹಾಸನದ ಹೊಳೆ ನರಸೀಪುರ ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡ್ತಾರೆ, ರೇವಣ್ಣ ಅರಸೀಕೆರೆಯಿಂದ ಸ್ಪರ್ಧೆಯನ್ನ ಮಾಡ್ತಾರೆ. ಯಾಕೆ ಅಂತ ನೋಡಿ, ಇಲ್ಲಿ ಇನ್ನೂ ಒಂದು ಏನಾಗ್ತದೆ ಅಂದ್ರೆ, ಹಾಸನದಲ್ಲಿ JDS ಬಿಟ್ಟು ಹೊರಗಡೆ ಬಂದಂತ ಯಾವುದೇ ಒಬ್ಬ ಲೀಡರ್ ಚುನಾವಣೆಯಲ್ಲಿ ಅಥವಾ ರಾಜಕಾರಣದಲ್ಲಿ ಸಕ್ರಿಯರಾಗಿಲ್ಲ. ಸಕ್ರಿಯರಾಗಲಿಕ್ಕೆ ದೇವೇಗೌಡರ ಮನೆಯವ್ರು ಬಿಡ್ಲೂ ಇಲ್ಲ. ಈ ಏನು 4 ಸರಿ ಶಾಸಕರಾಗಿದ್ದಂಥ ಪುಟ್ಟೇಗೌಡರು JDS ಬಿಟ್ಟು ಹೊರಗಡೆ ಬಂದರು. ಇದು ಅವರು ರಾಜಕೀಯವಾಗಿ ಜೀವಂತ ಸಮಾಧಿಯಾದರು. HM Vishwanath ರಾಜಕೀಯದಲ್ಲಿ ಜೀವಂತ ಸಮಾಧಿಯಾದವರು ಇವರೆಲ್ಲರೂ ಇವತ್ತು ಕೂಡ. ಮತ್ತವ್ರ ಮೇಲೆ ಹೇಳಲಿಕ್ಕೆ ಆಗಲೇ ಇಲ್ಲ, ಮತ್ತೊಮ್ಮೆ ಶಾಸಕರಾಗಲಿಕ್ಕೆ ಸಾಧ್ಯನೇ ಆಗಲಿಲ್ಲ JDS ಬಿಟ್ಟು ಬಂದು. ಆದರೆ ಶಿವಲಿಂಗೇಗೌಡರು ಇದೆಲ್ಲದಕ್ಕೂ ವಿಭಿನ್ನ. ಶಿವಲಿಂಗೇಗೌಡರು ಬಂದಂಥ ಮೊದಲ ಚುನಾವಣೆಯನ್ನೇ ಗೆದ್ದು ಮತ್ತೊಮ್ಮೆ ಶಾಸಕರಾಗಿ ಆಯ್ಕೆ ಆದರು. ಇದು ದೇವೇಗೌಡರು ಮನೆಯವರಿಗೆ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ಏನಾದರೂ ಮಾಡಿ ಇಲ್ಲಿ ಶಿವಲಿಂಗೇಗೌಡರನ್ನ ಸೋಲಿಸಲೇಬೇಕು.
ಸಾಮಾನ್ಯವಾಗಿ ಬೇರೆ ಯಾರ ಕೈಯಿಂದಲೂ ಸಹ ಅಷ್ಟು ಸುಲಭವಾಗಿ ಶಿವಲಿಂಗೇಗೌಡರು ಸೋಲಿಸ್ಲಿಕ್ಕಾಗಲ್ಲ. ಕಾರಣ ಏನಂದರೆ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಬರಡು ಭೂಮಿಯಾಗಿದ್ದಂಥ ಅರಸೀಕೆರೆಗೆ ಇವತ್ತು ನೀರಾವರಿಯನ್ನು ಒದಗಿಸಿದ್ದಾರೆ. ಪ್ರತಿ ಹಳ್ಳಿಯ ಕೆರೆಗಳನ್ನು ತುಂಬಿಸ್ತಾ ಇದ್ದಾರೆ. ಸೊ ಹಾಗಾಗಿ ಶಿವಲಿಂಗೇಗೌಡರು ತನ್ನದೇ ಆದಂಥ ಹಿಡಿತವನ್ನು ಅಲ್ಲಿ ಸಾಧಿಸಿದ್ದಾರೆ. ಆದರೆ ಈಗ ದೇವೇಗೌಡರ ಮನೆ ಇದೇನೆಂದರೆ, ನಾವು ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋದ್ರಿಂದ 60,000 ಲಿಂಗಾಯತ ಮತಗಳು, 30ರಿಂದ 40,000 ಒಕ್ಕಲಿಗ ಮತಗಳು ಇವೆರಡೂ ಕೂಡ ನಮಗೆ ಬರ್ತವೆ. ನಾವು ಬಂದರೆ ನಾನು ಸುಲಭವಾಗಿ ಗೆಲ್ಲಬಹುದು. ಆ ಕಾರಣದಿಂದ ರೇವಣ್ಣ ಅವ್ರನ್ನ ಅರಸೀಕೆರೆಯಲ್ಲಿ ನಿಲ್ಲಿಸಲಿಕ್ಕೆ ತೀರ್ಮಾನವನ್ನು ಕೈಗೊಂಡಿದೆ ದೇವೇಗೌಡರು ಮತ್ತು ಅವರ ಫ್ಯಾಮಿಲಿ. ಆದರೆ ಏನು ನಿಖಿಲ್ ಕುಮಾರಸ್ವಾಮಿ ಇದ್ದಾರಲ್ಲ, ನಿಖಿಲ್ ಕುಮಾರಸ್ವಾಮಿ ಬಂದು ಹೊಳೆ ನರಸೀಪುರದಲ್ಲಿ ಸ್ಪರ್ಧೆಯನ್ನು ಮಾಡ್ತೀನಿ ಅಂದರೆ ಭವಾನಿ ಅಕ್ಕ ಒಪ್ಪಬೇಕಲ್ಲ. ಏಕೆ ಅಂತಂದರೆ ದೇವೇಗೌಡರು ಯಾವತ್ತೂ ಆ ಕ್ಷೇತ್ರವನ್ನು ರೇವಣ್ಣನ ಕೈಗೆ ಒಪ್ಪಿಸಿ ಇಲ್ಲಿಂದ ಹೊರಡೆ ಹೋದ್ರು, ಅಲ್ಲಿಂದ ಇಲ್ಲಿ ತನಕ ಆ ಕ್ಷೇತ್ರದ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸ್ಕೊಂಡು ಬಂದಿರತಕ್ಕಂಥದ್ದು ರೇವಣ್ಣ. ಅರಸೀಕೆರೆಗೆ ಬಂದಂಥ ಇಂಜಿನಿಯರಿಂಗ್ ಕಾಲೇಜ್ ತಂದು ಮೊಸಳೆ ಹೊಸಳ್ಳಿ ಕೊಡ್ತಾರೆ. ಯಾವುದೇ ಜಿಲ್ಲೆಯಲ್ಲಿ ಎಲ್ಲಿ ಬೇರೆ ಯಾವುದೇ ತಾಲೂಕಿಗೆ ಬಂದಂಥ ಗ್ರಾಂಟ್ ಎಲ್ಲ ತಂದು ತಂದು ಹೊಳೆನರಸೀಪುರಕ್ಕೆ ಮಾಡ್ತಾರೆ. ಹಾಗಾದ್ರೆ ಮಾತ್ರಕ್ಕೆ ರೇವಣ್ಣ ಕೆಲಸ ಮಾಡಿಲ್ಲ ಅಂತಲ್ಲ, ನಿಜವಾಗ್ಲೂ ಅದ್ಭುತವಾದಂಥ ಕೆಲಸ ಕಾರ್ಯಗಳನ್ನು ರೇವಣ್ಣ ಮಾಡಿದ್ದಾರೆ. ಬಟ್ ಏನು ಈ ಒಂದು ವಿವಾದಗಳಿದಾವಲ್ಲ, ಈ ವಿವಾದಗಳು ಜೊತೆಗೆ ಅವರ ತಾಳಿಭಾಗ್ಯ ಯೋಜನೆ, ಅವರ ಸಂಬಂಧಿಕರ ಅತಿಯಾದ ವರ್ತನೆ, ದೌರ್ಜನ್ಯ, ಇವೆಲ್ಲವೂ ಕೂಡ ರೇವಣ್ಣನನ್ನು ಇವತ್ತು ಸೋಲಿನ ಅಂಚಿಗೆ ತಳ್ಳುತ್ತಾ ಇದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಹಾಗಾದ್ರೆ ನಿಖಿಲ್ ಕುಮಾರಸ್ವಾಮಿ ಬಂದರೆ ಇವೆಲ್ಲ ಬದಲಾಗ್ತವ? ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆಯನ್ನ ಮಾಡಿದ್ರೆ ಈ ಬಾರಿ ನಿಖಿಲ್ ಕುಮಾರಸ್ವಾಮಿ 2028ರ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಸಾಧ್ಯನಾ? ಅದಕ್ಕೆ ಭವಾನಿ ಅಕ್ಕ ಒಪ್ತಾರ? ಭವಾನಿ ಅಕ್ಕ ಅದನ್ನು ಒಪ್ಪಿ ಅವನ ಪರವಾಗಿ ನಿಂತು ಹೋರಾಟವನ್ನು ಮಾಡ್ತಾರ? ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆಯನ್ನು ಮಾಡಿದರೆ ಅಲ್ಲಿ ಜೆಡಿಎಸ್ ಮತ್ತೊಮ್ಮೆ ಗೆಲುವನ್ನು ಸಾಧಿಸುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.